ಈಗ ರೀ ಅಳ್ಳಿನ ಜೋಳ ನಾಷ್ಟ ಮಾಡ್ತೀನಿ ನೋಡ್ರಿ, ಸುಸ್ಲ ಇವನ್ನ. ಇವು ಅರ್ಧ ಸೇರು ಅದಾವೆ ರೀ ಅಳ್ಳಿನ ಜೋಳ. ಈಗ ಅಳ್ಳು ನೋಡ್ರಿ ಹಿಂಗದ ನೋಡ್ರಿ. ಅವತ್ತು ಹುರ್ದಿನಲ್ರಿ, ಯೂಟ್ಯೂಬ್ನ್ಯಾಗ ಹಾಕಿ ನೋಡ್ರಿ, ನನ್ನ ಚಾನಲ್ದಾಗ ನೋಡ್ರಿ ಅಳ್ಳು ಹೆಂಗೆ ಹುರಿದೆ ಅಂತ. ಅವ ಅಳ್ಳನ್ನ ಈಗ ಸುಸ್ಲ ಮಾಡ್ತೀನಿ ನೋಡ್ರಿ. ಈಗ ಅರ್ಧ ಸೇರು ಅದ ನೋಡ್ರಿ. ಇದ್ರೊಳಗೆ ಜೀರಿಗೆ ಸಾಸಿವೆ ಹಾಕೀನಿ ರೀ. ಈಗ ಇದಕ್ಕೆ 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಗ್ಯಾಸ್ ಚಾಲೂ ಮಾಡ್ತೀನಿ ನೋಡ್ರಿ. ಇದಕ್ಕೇನೈತ್ರಿ, ಒಂದು ಉಳ್ಳಾಗಡ್ಡಿ ರೀ, ಒಂದು ಟಮಾಟ್ರಿ, ಅರ್ಧ ಸ್ಪೂನು ಹಸಿ ಖಾರ ರೀ. ಅಂದ್ರೆ ಇದಕ್ಕೆ ಉಪ್ಪು ಹಾಕಿ ಮಿಕ್ಸರ್ ರುಬ್ಬಿಟ್ಟು ನೋಡ್ರಿ. ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಬೆಲ್ಲ, ಸ್ವಲ್ಪ ಕರಿಬೇ, ಕೊತ್ತಂಬರಿ ಇದ್ರೆ ಹಾಕ್ರಿ, ನಮ್ಮ ಮನ್ಯಾಗ ಖಾಲಿ ಆಗೈತಿ. ಈಗ ಕರಿಬೇ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕ್ತೀನಿ. ಉಳ್ಳಾಗಡ್ಡಿ ಕಮ್ಮಿ ಹಾಕ್ಕೊಂಡ್ರು ನಡಿತೈತ್ರಿ, ನಿಮಗೆ ಜಾಸ್ತಿ ಬ್ಯಾಡ ಅಂದ್ರೆ. ಟೊಮೆಟೊನು ಕಮ್ಮಿ ಹಾಕೋರಿ ನೀವು ಬ್ಯಾಡ ಅನ್ಸಿದ್ರೆ. ಒಂದು ಟಮಾಟಿ ಒಂದು ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಇದೊಂದು ಸ್ವಲ್ಪ ಕುದೀಲಿ, ಕುದ್ಮ್ಯಾಗ ಟಮಾಟಿ ಹಾಕ್ತೀನಿ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಕುದೀತ್ರಿ, ಈಗ ಟಮಾಟಿ ಹಾಕ್ತೀನಿ ನೋಡಿ. ನೀವು ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕ್ಕೊಳಕ್ಕೆ ಒಲ್ಲೆ ಅಂದ್ರೆ ಹೆಚ್ಚು ಹಾಕೋರಿ, ಬರ್ತದೆ. ಇದು ಹಣ್ಣಾಗ ಮಟ್ಟ ಕುದಿಸ್ಬೇಕ್ರಿ. ಈಗ ಉಪ್ಪು ಹಾಕ್ತೀನಿ ನೋಡ್ರಿ, ಅಂದ್ರೆ ಕುದ್ದು ಬಿಡ್ತದೆ ಉಪ್ಪಿಗೆ. ಈಗ ಇದಿಷ್ಟು ಹಾಕ್ತೀನಿ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಬೆಲ್ಲ, ಅರ್ಶಿನ ಪುಡಿ ಹಾಕಿ ಕಲಿಸ್ತೀನಿ ನೋಡ್ರಿ. ಗ್ಯಾಸ್ ಸಣ್ಣ ಮಾಡಿರಿ. ಈಗ ಸಣ್ಣ ಮಾಡಿ ಈಗ ಕಲಿಸಿ ಒಂದು 5 ನಿಮಿಷ ಬಿಡ್ರಿ, ಕುದೀತೈತೆ ಹಣ್ಣಾಗ. ಹಣ್ಣಾಗ ಕುದ್ದಿಂದ ಈ ಅರಳು ಹಾಕಿ ಕಲಸ್ಬೇಕು. ಈಗ ಕುದ್ದೈತೆ ನೋಡ್ರಿ ಹಣ್ಣಾಗ. ಹಿಂಗೆ ಹಣ್ಣಾಗ ಕುದ್ದಿಂದ ಕಲಸ್ಬೇಕ್ರಿ ಅವನ್ನ ಅಳ್ಳು ಹಾಕಿ. ಈಗ ರೀ ಅಳ್ಳು ಹಾಕಿ ಕಲಿಸ್ತೀನಿ ನೋಡ್ರಿ. ಗ್ಯಾಸ್ ಬಂದ್ ಮಾಡಿರಿ. ಅಳ್ಳು ಹಾಕನ ಗ್ಯಾಸ್ ಬಂದ್ ಮಾಡಿ ಕಲಸ್ಬೇಕು ನೋಡ್ರಿ. ಮತ್ತು ಗ್ಯಾಸ್ ಚಾಲು ಇಟ್ಟು ಕಲಸ್ಬೇಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಕಲಿಸಿಬಿಡೋದು, ಮುಗೀತು ನೋಡ್ರಿ. ಈಗ ಮಸ್ತ್ ಆತು ನೋಡ್ರಿ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ತೀನಿ ರೀ. ಈಗ ರೀ ಇದು ಪುಟಾಣಿ ಹಿಟ್ಟು ನೋಡಿ ಒಂದು ಸ್ಪೂನ್ ಹಾಕ್ತೀನಿ ರೀ. ಈಗ ತಯಾರಾತು ನೋಡ್ರಿ ಅಳ್ಳಿನ ಜೋಳದ ಸೂಸ್ಲ. ಈಗ ನೀವು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಕಮ್ಮಿ ಹಾಕ್ಕೊಂಡ್ರು ಬರ್ತದೆ, ಹೆಚ್ಚಿಗೆ ಹಾಕ್ಕೊಂಡ್ರು ಬರ್ತದೆ. ತಯಾರಾತು ನೋಡ್ರಿ ಅಳ್ಳಿನ ಜೋಳದ ಸೂಸಲು.